ನಡೆದಂತಹ ಯುದ್ಧದಲ್ಲಿ ಕೌರವರಿಗೆ ಗೆಲುವಾಗುವುದು. ಮಯನಿರ್ಮಿತವಾದ ಅರಮನೆಯಲ್ಲಾದ ಅಪಮಾನದ ಸೇಡನ್ನು ತೀರಿಸಿಕೊಳ್ಳಲು ದುಶ್ಯಾಸನನ ಮೂಲಕ ತುಂಬಿದ ರಾಜಸಭೆಗೆ ದ್ರೌಪದಿಯನ್ನು ಎಳೆತರಿಸುವಂತಹ ಕಥಾಹಂದರವುಳ್ಳ ಭೀಮ ಪ್ರತಿಜ್ಞೆ ಇದೀಗ ತಮ್ಮ ಮುಂದೆ. ದ್ಯೂತ ನೈಪುಣ್ಯದಿಂದ ಇಂದು ಕೌರವರ ಕೀರ್ತಿ ಧ್ವಜ ಬಾನೆತ್ತರದಲ್ಲಿ ಹಾರಾಡುತ್ತಿದೆ. ರಾಜಸೂಯದ ಅಪಮಾನದ ಸೇಡು ಇಂದಿಗೆ ತೀರಿತು. ಯುಧಿಷ್ಠಿರ, ರಾಜೋಚಿತವಾದ ವಸನಭೂಷಣಗಳನ್ನು ತ್ಯಾಗ ಮಾಡಿ ಈ ನಿನ್ನ ಸಹೋದರರೊಂದಿಗೆ ದಾಸಯೋಗ್ಯವಾದ ಸ್ಥಾನದಲ್ಲಿ ಕುಳಿತುಕೋ. ಹ್ಮ್, ಹೋಗು. ಪಾಂಡವ ಮಹಿಷಿ, ಪಾಂಚಾಲ ರಾಜನಂದಿನಿ ಪಾಂಚಾಲಿ ಇಂದು ಈ ಸುಯೋಧನನ ದಾಸಿ. ದುಶ್ಯಾಸನ, ಹ್ಮ್, ಹೋಗು. ಆ ದಾಸಿ ದ್ರೌಪದಿಯ ತುರುಬನ್ನು ಹಿಡಿದು ದರದರನೆ ಎಳೆತಂದು ನನ್ನ ತೊಡೆಯ ಮೇಲೆ ಕುಳ್ಳಿರಿಸು. ಹ್ಮ್, ಹೋಗು. ಸಾವಧಾನ ಸುಯೋಧನ, ತುಂಬಿದ ರಾಜಸಭೆಗೆ ದ್ರೌಪದಿಯನ್ನು ಎಳೆತರಿಸಿ ಅಧರ್ಮಕ್ಕೆ ಕೈ ಇಕ್ಕಬೇಡ. ಇದು ನಿನ್ನ ಪತನಕ್ಕೆ ದಾರಿ. ಇದು ಈ ಭೀಷ್ಮಾಚಾರ್ಯರ ಅಭಿಪ್ರಾಯ. ಪತನಕ್ಕೆ ದಾರಿ? ಪಿತಾಮಹ ಭೀಷ್ಮಾಚಾರ್ಯರೇ, ಮುಚ್ಚಿಡಿ ನಿಮ್ಮ ನಿಡುನಾಲಿಗೆಯನ್ನ. ದುಶ್ಯಾಸನ, ಹ್ಮ್, ಅಗ್ರಜನ ಆಣತೆ. ಏ ಪಾಂಚಾಲಿ, ಹ್ಮ್, ಬಾ ತೊತ್ತಿನವರೇ. ಬೇಡ ಬೇಡ ದುಶ್ಯಾಸನ, ನನ್ನ ತುರುಬಿಗೆ ಕೈ ಇಕ್ಕಬೇಡ ದುಶ್ಯಾಸನ, ಬೇಡ. ತುರುಬಿಗೆ ಕೈ ಇಕ್ಕಬಾರದೆ? ಎಲ್ಲಾ ದಿಟ್ಟೆ, ಎದುರಾಡಿದರೆ ನಿನ್ನ ನಿಟ್ಟೆಲುಬನ್ನು ಮುರಿದೇನು. ಹ್ಮ್, ಬಾ ಬಾ. ಬೇಡ ಬೇಡ ದುಶ್ಯಾಸನ, ನನ್ನ ತುರುಬಿಗೆ ಕೈ ಇಕ್ಕಬೇಡ, ಬೇಡ ದುಶ್ಯಾಸನ. ಹ್ಮ್, ತುರುಬಿಗೆ ಕೈ ಇಕ್ಕಬಾರದೆ? ಆ? ಆ? ಈ ತುಂಬಿದ ರಾಜಸಭೆಯಲ್ಲಿ ನನ್ನನ್ನು ರಕ್ಷಿಸುವವರಾರೂ ಇಲ್ಲವೇ? ಕುರುಕುಲ ಗುರು ಕೃಪಾಚಾರ್ಯರೇ, ಶಸ್ತ್ರಗುರು ದ್ರೋಣಾಚಾರ್ಯರೇ, ಕುರುಕುಲದ ಪಿತಾಮಹ ಭೀಷ್ಮಾಚಾರ್ಯರೇ, ಹೌದು, ಎಲ್ಲಿ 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 ನನ್ನ ಪಂಚ? ನೀವು ಇಲ್ಲೇ ಇರುವಿರಾ? ನೀವು ಈ ಸಭೆಯಲ್ಲಿರುವ ಅಧೋವದನರಾಗಿ ಕುಳಿತಿರುವಿರಾ?
ನೀವು ಜೀವಂತರೇ? ಸಹಾಯಕ ಅಮಾಯಕ ಸ್ತ್ರೀಯರನ್ನು ರಾಜಸಭೆಗೆ ಎಳೆತರಿಸುವುದು ಕುರುಕುಲಕ್ಕೆ ಶೋಭೆಯೇ? ಇದು ಧರ್ಮವೇ? ಇದು ನ್ಯಾಯವೇ? ವಾಸುದೇವ, ಮುಕುಂದ, ಮುರಾರೇ! ವಾಸುದೇವ, ಮುಕುಂದ, ಮುರಾರಿ, ಎಲ್ಲ ಸುಂದರಿ, ಈ ನಿನ್ನ ಪಂಚಪತಿಗಳು ಮಿತಪ್ರಾಯರು, ನನ್ನ ದಾಸರು. ಈಗ ನಿನ್ನ ಸ್ಥಾನ ನನ್ನ ತೊಡೆಯ ಮೇಲೆ. ಏರುವ ನನ್ನ ತೊಡೆಯನ್ನ. ಶಾಂತಂ ಪಾಪಂ. ತುಂಬಿದ ರಾಜಸಭೆಯಲ್ಲಿ ಇದೆಂತಹ ಲಜ್ಜೆಯ ಮಾತುಗಳು! ಹ್ಮ್? ಲಜ್ಜೆ? ನಿನಗೆ ಲಜ್ಜೆ? ಅಂದು ಮಯನಿರ್ಮಿತವಾದ ಅರಮನೆಯಲ್ಲಿ ನಾನು ಕಾಲು ಜಾರಿ ಬಿದ್ದಾಗ ಸಖಿಯರಿಂದೊಡಗೂಡಿ ಅಟ್ಟಹಾಸದಿಂದ ನಕ್ಕೆಯಲ್ಲ, ಆಗ ಎಲ್ಲಿ ಹೋಗಿತ್ತು ಈ ನಿನ್ನ ಲಜ್ಜೆ? ಹ್ಮ್ ಬಾ, ಏರುವ ನನ್ನ ತೊಡೆಯನ್ನ, ಇಲ್ಲವಾದರೆ ವಿವಸ್ತ್ರಗೊಳಿಸಿ ಎಚ್ಚರ. ಎಲ್ಲ ದುರ್ಯೋಧನ, ಕಪಟ ಜೂತದಲ್ಲಿ ಗೆದ್ದೆನೆಂಬ ಅಹಂಕಾರದಿಂದ ಈ ನನ್ನ ದ್ರೌಪದಿಯನ್ನ ತುಂಬಿದ ರಾಜಸಭೆಗೆ ಎಳೆತರಿಸಿ ಯಾವ ತೊಡೆಯನ್ನು ತಟ್ಟಿ ಅಟ್ಟಹಾಸದಿಂದ ಕರೆದೆಯೋ ಆ ನಿನ್ನ ಎರಡ ತೊಡೆಯನ್ನ ಮುಂದೆ ನಡೆಯುವಂತಹ ಮಹಾಯುದ್ಧದಲ್ಲಿ ನನ್ನ ಪ್ರಚಂಡ ಗದಾಘಾತದಿಂದ ಪುಡಿ ಪುಡಿ ಮಾಡುತ್ತೇನೆ. ಪಾಂಚಾಲಿಯ ಕುರುಬನ್ನು ಹಿಡಿದು ದರದರನೆ ಎಳೆತಂದಂತಹ ತಮ್ಮನಾದ ದುಶ್ಯಾಸನನ ವಕ್ಷಸ್ಥಲವನ್ನು ಭೇದಿಸಿ ರಕ್ತಪಾನ ಮಾಡುತ್ತೇನೆ. ಮಾತ್ರವಲ್ಲ, ಬಿಚ್ಚಿ ಹೋದಂತಹ ಈಕೆಯ ಕುರುಬನ್ನ ದುಶ್ಯಾಸನನ ರಕ್ತ ಸೇಚನೆಯೊಡನೆ ಪುನಃ ಮುಡಿಕಟ್ಟುತ್ತೇನೆ. ಇದು ಈ ಪ್ರಚಂಡ ಭೀಮಸೇನನ ಭೀಷಣ ಪ್ರತಿಜ್ಞೆ.